ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಎತ್ತೆತ್ತ ನೋಡಿದಡೆ ಅತ್ತೆತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ.
ಒಂದು ಇದು ಹಾಕ್ಬೇಕು, ಸ್ಟೂಲ್ ಹಾಕ್ಬೇಕಾಯ್ತು.
ಅವ್ರಿಗೆ ಹಾಕ್ಬೇಕಾಯ್ತು, ನನಗಲ್ಲ.
ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ.
ಇದೆಯಾ ನೋಡಿ.
ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ ಬಸವ ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ವೀರಗಣಾಚಾರಿ ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸುತ್ತಾ ಶ್ರೀ ಜಯಬಸವ ತಪೋವನ ವಿಶ್ವಧರ್ಮ ಪೀಠದಲ್ಲಿ ಆಯೋಜಿಸಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ ಮಹಾಸ್ವಾಮಿಗಳವರ ನೂರ ಅರವತ್ತೆಂಟನೇ ಜಯಂತಿ ಮಹೋತ್ಸವ ಮತ್ತು ಲಿಂಗೈಕ್ಯ ಚಂದ್ರಶೇಖರ ಮಹಾಸ್ವಾಮಿಗಳ ಇಪ್ಪತ್ತೊಂಬತ್ತನೇ ಸ್ಮರಣೋತ್ಸವ ಸಾಧನಾ ಸಮಾವೇಶ ಎರಡು ಸಾವಿರದ ಇಪ್ಪತ್ನಾಲ್ಕರ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಡಾಕ್ಟರ್ ನಿರಂಜನ ಪ್ರಣವ ಸ್ವರೂಪಿ ಜಯಬಸವ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಪೂಜ್ಯ ಗುರುಗಳಾದ ಡಾಕ್ಟರ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ, ಪಾಂಡೋಮಟ್ಟಿ, ಚನ್ನಗಿರಿ ತಾಲೂಕು ಇವರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ವೇದಿಕೆ ಮೇಲಿರುವಂತಹ ವಚನ ಕುಮಾರಸ್ವಾಮಿರವರಿಗೂ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ ಹಾಗೂ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿರುವಂತಹ ಎಲ್ಲ ಶರಣ ಬಂಧುಗಳಿಗೂ ನಿಮ್ಮ ಅಂತರಾತ್ಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು. ಈಗಾಗಲೇ ತಾವೆಲ್ಲರೂ ಷಟ್ಸ್ಥಲದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಪಡೆದಿದ್ದೀರಿ. ಈ ಶಿಬಿರದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನ ಅದನ್ನ ತಿಳಿದುಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ತೀರಿ ಅನ್ನೋದು ಮುಖ್ಯ. ಯಾಕಂದ್ರೆ ಸಾವಿರ ಜನ ಇಟ್ಕೊಂಡು ಅದರಲ್ಲಿ ನೂರು ಜನ ಕೂಡ ಈ ಷಟ್ಸ್ಥಲವನ್ನ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಪ್ರಯೋಜನ ಆಗಲ್ಲ. ನೂರು ಜನ ಇದ್ದು ನೂರು ಜನ ನೂರು ಜನ ಕೂಡ ಅದನ್ನ ಅಳವಡಿಸ್ಕೊಂಡಾಗ ಆ ಒಂದು ಶಿಬಿರ ಸಾರ್ಥಕತೆಯನ್ನ ಪಡೆಯುತ್ತೆ. ಹಾಗಾಗಿ ಇವತ್ತು ಎಲ್ಲರೂ ಷಟ್ಸ್ಥಲದ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಬಸವಾದಿ ಶರಣರ ಅನುಭವದ ನುಡಿಗಳೇ ವಚನಗಳು ಅಂತ ನಮಗೆಲ್ಲರಿಗೂ ತಿಳಿದಿದೆ. ಈ ಸಾಹಿತ್ಯ ಎಮ್ಮರವಾಗಿ ಮುಂದೆ ಬಹಳ ದೊಡ್ಡ ಶಕ್ತಿಯನ್ನೇ ಪಡೆದಿದೆ ಅಂತ ಹೇಳ್ಬೋದು.
ಈ ವಚನ ಸಾಹಿತ್ಯ ಬೆಳಕಿಗೆ ಬರಬೇಕಂದ್ರೆ ಮುಖ್ಯ ಕಾರಣರಾದವರು ಪಾಗು ಅಳಕಟ್ಟಿರವರು. ಅವರನ್ನ ನಾವು ವಚನ ಪಿತಾಮಹ ಅಂತ ಕರಿತೀವಿ. ಇವತ್ತು ಅವರು ಇಲ್ಲದೆ ಹೋಗಿದ್ರೆ ಪ್ರಪಂಚದಾದ್ಯಂತ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಮಾತ್ರವಲ್ಲ, ಭಾರತ ದೇಶ ಮಾತ್ರವಲ್ಲ, ಪ್ರಪಂಚದಾದ್ಯಂತ ವಚನ ಸಾಹಿತ್ಯ ಬೆಳಕಿಗೆ ಬಂದಿದೆ. ಆ ವಚನ ಸಾಹಿತ್ಯದ ಕಂಪನ್ನ ಎಲ್ಲ ಕಡೆ ನಾವೆಲ್ಲರೂ ಸವಿತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಪಾಗು ಹಳಕಟ್ಟಿರವರು. ಯಾಕಂದ್ರೆ ಅವರ ಪರಿಶ್ರಮದ ಫಲವಾಗಿ ಇವತ್ತು ನಾವು ಪುಸ್ತಕದ ರೂಪದಲ್ಲಿ ವಚನಗಳನ್ನ ಓದ್ತಾ ಇದ್ದೀವಿ, ವಚನಗಳ ವಿವರಣೆ ತಿಳ್ಕೊತಿದ್ದೀವಿ, ವಚನಗಳಲ್ಲಿರುವಂತಹ ಮೌಲ್ಯಗಳನ್ನ ಅರಿತು ಜೀವನವನ್ನ ಸಾರ್ಥಕತೆ ಪಡಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಮುಖ್ಯವಾಗಿ ನಾವು ಯಾವಾಗ್ಲೂ ವಚನ ಸಾಹಿತ್ಯ ಅಂದಾಗ ಪಾಗು ಹಳಕಟ್ಟಿರವರನ್ನ ನಾವು ಸ್ಮರಿಸಲೇಬೇಕು. ಇವತ್ತು ನಮ್ಗೆಲ್ಲರಿಗೂ ಗೊತ್ತಿದೆ ಶರಣ ಬಂಧುಗಳೇ, ಲಂಡನ್ನ ಥೇಮ್ಸ್ ನದಿಯ ತೀರದಲ್ಲಿ ಇವತ್ತು ಬಸವಣ್ಣನವರ ಮೂರ್ತಿ ಅನಾವರಣಗೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಅವರಲ್ಲಿರುವಂತಹ ಒಂದು ಶಕ್ತಿ. ವಿಶ್ವಗುರು ಆಗ್ಬೇಕು ಅಂದ್ರೆ ಸಾಮಾನ್ಯ ವಿಶ್ವಗುರು ಆಗ್ಬೇಕು ಅಂದ್ರೆ ಅದು ಸಾಮಾನ್ಯವಾದ ವಿಷಯವಲ್ಲ. ಇವತ್ತು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತಾನೆ ಘೋಷಿಸಿದ್ದಾರೆ. ಅಷ್ಟು ಸುಲಭವಾದ ಮಾತಲ್ಲ ಅಲ್ವಾ? ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಶರಣಾರ್ಥಿಗಳನ್ನ ನಾವು ಸಮರ್ಪಿಸಲೇಬೇಕು. ಯಾಕಂದ್ರೆ ನಮ್ಗೆಲ್ಲರಿಗೂ ಬಹಳ ಹೆಮ್ಮೆಯ ವಿಷಯ, ಬಸವಣ್ಣನವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕರು ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಅಲ್ವಾ? ಯಾಕಂದ್ರೆ ಬಸವ ತತ್ವಕ್ಕೆ ಇದೊಂದು ಶಕ್ತಿ ಸಿಕ್ಕಿದಾಗಾಯ್ತು, ಇನ್ನಷ್ಟು ಪ್ರೋತ್ಸಾಹ ಮಾಡ್ದಂಗಾಯ್ತು ನಮ್ಗೆ. ಇನ್ನು ನಾವು ಹೇಗೆ ಈ ಷಟ್ಸ್ಥಳದ ಬಗ್ಗೆ ತಿಳ್ಕೊಂಡ್ವೋ ಹಾಗೆ ಶರಣರ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ ನಮ್ಮ ಬಸವಣ್ಣನವರು. ಶರಣ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ವಚನವನ್ನ ಹೇಳ್ತಾರೆ. ಶರಣ ನಿದ್ರೆಗೈದಡೆ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು, ಶರಣ ನುಡಿದುದೇ ಶಿವತತ್ವ ಕಾಣಿರು, ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ ಕಾಣಿರು ಅಂತ ಹೇಳ್ತಾರೆ. ಶರಣನ್ನ ಇಲ್ಲಿ ಏನಂತ ಹೇಳ್ತಾರೆ ಅಂದ್ರೆ ಪರಂ ಜ್ಯೋತಿಯ ಸ್ವರೂಪ ಅಂತ ಹೇಳ್ತಾರೆ. ಅವನು ಮಾಡುವಂತ ಎಲ್ಲ ಶಿ ಒಂದು ಕ್ರಿಯೆಗಳನ್ನ ಶಿವನ ಒಂದು ಬೆಳಕನ್ನ ಚೆಲ್ಲುತ್ತೆ ಅಂತ ಹೇಳ್ತಾರೆ. ಅವನು ನಿದ್ರೆ ಮಾಡಿದ್ರೆ ಅದನ್ನ ಜಪ ಅಂತ ಹೇಳ್ತಾರೆ. ಎಚ್ಚರವಾಗಿದ್ರೆ ಅವನು ಶಿವರಾತ್ರಿಯ ಜಾಗರಣೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಇನ್ನು ತಮ್ಮ ದೇಹವನ್ನೇ ಕೈಲಾಸಮಯ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಲಿಂಗ ಭಾವದಲ್ಲಿ ಸಂಪೂರ್ಣವಾಗಿ ತನ್ನನ್ನ ತಾನು ತನ್ಮಯವಾಗಿಸಿಕೊಂಡು ಅದನ್ನ ಬಿಟ್ಟು ಬೇರೇನನ್ನು ಕೂಡ ಕಾಣುವುದಿಲ್ಲ ಅಂತ ನಮ್ಮ ಬಸವಣ್ಣನವರು ಶರಣ ಅನ್ನೋ ಪದದಲ್ಲಿ ಆ ಪದಕ್ಕೆ ಬಹಳ ಅರ್ಥಪೂರ್ಣವಾದಂತಹ ವಚನವನ್ನ ಅವರು ರಚನೆ ಮಾಡಿದ್ದಾರೆ. ಇನ್ನೇ ನಮ್ಗೆಲ್ಲರಿಗೂ ಗೊತ್ತು, ಶಿವರಾತ್ರಿ ಹಬ್ಬ ಬಂತು. ಶಿವರಾತ್ರಿ ಹಬ್ಬ ಅಂತಂದ್ರೆ ಎಲ್ಲರೂ ಶಿವನ ಧ್ಯಾನವನ್ನ ಮಾಡ್ತೀವಿ, ಶಿವಭಕ್ತರು ಹೆಚ್ಚಾಗ್ತಾರೆ.
ಎಷ್ಟೋ ದೇವಾಲಯಗಳಲ್ಲಿ ಸಾಕಷ್ಟು ಪೂಜೆಗಳನ್ನ ನಾವು ನೋಡ್ತೀವಿ. ಅದರಲ್ಲೂ ನಮ್ಮ ಶಿವಭಕ್ತರಲ್ಲಿ ಒಂದು ಕೆಲಸವನ್ನ ಮಾಡ್ತಾರೆ. ಭವಿಗಳಾಗಿದ್ದವರು ಅಂದು ಅವರು ಭಕ್ತರಾಗ್ತಾರೆ. ಯಾಕಂದ್ರೆ ನಮ್ಮ ಧರ್ಮವನ್ನ ಉಳಿಸೋದು ಏನು ಅಂದ್ರೆ ನಾವು ಕಟ್ಟಿಕೊಳ್ಳುವಂತಹ ಇಷ್ಟಲಿಂಗ. ಇಷ್ಟಲಿಂಗವನ್ನ ನಾವು ಧಾರಣೆ ಮಾಡ್ಲಿಲ್ಲ ಅಂದ್ರೆ ನಾವು ಲಿಂಗಾಯತರು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಆ ಲಿಂಗ ಆ ಕರಡಿಗೆಯನ್ನ ಲಿಂಗವನ್ನ ಏನ್ ಮುಚ್ಚಿರ್ತಾರೆ, ಒಂದು ಗೂಟಕ್ಕೆ ಸಿಕ್ಸಿರ್ತಾರೆ. ಶಿವರಾತ್ರಿ ಹಬ್ಬ ಬಂದಾಗ ಮಾತ್ರ ಅದನ್ನ ತೆಗೆದುಕೊಂಡು ಶಿವಪೂಜೆ ಮಾಡ್ತಾರೆ. ಅವತ್ತು ಗೊತ್ತಾಗುತ್ತೆ ನಾವೆಲ್ಲರೂ ಲಿಂಗಾಯತರು ಅಂತ. ಆದ್ರೆ ಅದನ್ನ ಬಿಟ್ಟು ಬೇರೆ ದಿನ ಎಲ್ಲ ಅವರು ಭವಿಗಳಾಗ್ಬಿಡ್ತಾರೆ. ಹಾಗ ಆಗ್ಬಾರ್ದು ಶರಣ ಬಂಧುಗಳೇ. ಪ್ರತಿದಿನ ನಮ್ಮ ಅಂಗದ ಮೇಲೆ ಲಿಂಗವನ್ನ ಧರಿಸಿದ್ರೆ ಅದು ನಮಗೆ ಶ್ರೀರಕ್ಷೆ ಮಾಡ ಶ್ರೀರಕ್ಷೆ ಕೊಡುತ್ತೆ, ಅದು ನಮಗೆ ಶಕ್ತಿ ಕೊಡುತ್ತೆ, ಪ್ರೋತ್ಸಾಹ ಕೊಡುತ್ತೆ, ಒಳ್ಳೆಯ ಸದ್ಗುಣಗಳನ್ನ ಬೆಳೆಸುತ್ತೆ, ಸಕಾರಾತ್ಮಕ ಶಕ್ತಿಯನ್ನ ಇನ್ನೂ ಹೆಚ್ಚು ಹೆಚ್ಚು ಮಾಡುತ್ತೆ. ಇದಕ್ಕೆ ಇಷ್ಟಲಿಂಗ ಪೂಜೆ ಬಹಳ ಮಹತ್ವಪೂರ್ಣವಾದಂತಹ ಒಂದು ಸಾಧನ ಆಗಿದೆ. ಆದ್ರಿಂದ ಪ್ರತಿದಿನ ನಿಮಗೆ ಮೂರು ಬಾರಿ ಆಗದೆ ಹೋದ್ರೂ ಪರವಾಗಿಲ್ಲ, ಎರಡು ಬಾರಿ ಆದ್ರೂ ಇಷ್ಟಲಿಂಗ ಪೂಜೆಯನ್ನ ಮಾಡಿ. ಇಷ್ಟಲಿಂಗ ಪೂಜೆಯನ್ನ ಮಾಡಿದಾಗ ನಿಮಗೆ ನಿಮಗೆ ಗೊತ್ತಿಲ್ದಂಗೆ ಆ ಒಂದು ಒಂದು ಶಕ್ತಿ ಹೇಗೆ ಹೆಚ್ಚಾಗುತ್ತೆ ಅಂತ ಮುಂದಿನ ದಿನ ನಾನೇನಾದ್ರೂ ಇಲ್ಲಿಗೆ ಬಂದಾಗ ನೀವು ನನಗೆ ತಿಳಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇನ್ನು ಯಾವಾಗ ಪೂಜಿಸ್ಬೇಕು? ಮುದುಕರಾದ್ಮೇಲೆ ಪೂಜಿಸ್ಬೇಕಾ, ಅಥವಾ ಯೌವನದಲ್ಲಿ ಪೂಜಿಸ್ಬೇಕಾ, ಅಥವಾ ಚಿಕ್ಕವರಾಗಿದ್ದಾಗ ಪೂಜಿಸ್ಬೇಕಾ ಅನ್ನೋದಕ್ಕೆ ಬಸವಣ್ಣನವರು ಒಂದು ಒಂದು ಅದ್ಭುತವಾದ ಒಂದು ವಚನವನ್ನ ರಚಿಸಿದ್ದಾರೆ. ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ನೋಡಿ, ಕೆನ್ನೆ ಎಲ್ಲ ನರಗೆಟ್ಟು ಎಲ್ಲ ಆ ಆ ಶರೀರ ಎಲ್ಲ ಮುಪ್ಪಾಗಿ ಅಲ್ಲೆಲ್ಲ ಬಿದ್ದು ಹೋಗಿ ಬೆನ್ನೆಲ್ಲ ಬಾಗಿ ಇನ್ನೊಬ್ಬರನ್ನ ನಾವು ಅವಲಂಬಿಸಿರ್ತೀವಲ್ಲ, ಅಂತ ಪರಿಸ್ಥಿತಿಯಲ್ಲಿ ಪರಮಾತ್ಮನನ್ನ ಸ್ಮರಿಸಬೇಡಿ. ಯಾವ ಯಾವಾಗ ನಾವು ಸ್ಮರಿಸ್ಬೇಕು ಅಂದ್ರೆ ಚಿಕ್ಕ ಮಕ್ಕಳಿದ್ದಾಗ, ಅಂದ್ರೆ ಆ ಮಗು ಒಂದು ಹುಟ್ಟಿದ ಮೇಲೆ ಅದಕ್ಕೆ ಸಂಸ್ಕಾರವನ್ನ ಕೊಡಬೇಕು. ಸಂಸ್ಕಾರವನ್ನ ಕೊಟ್ಟು ಅದಕ್ಕೆ ನಮ್ಮ ಧರ್ಮದ ಬಗ್ಗೆ ತಿಳಿಸಬೇಕು. ಆ ಆಗಲಿಂದನೇ ಅದಕ್ಕೆ ಸಂಸ್ಕಾರ ಕೊಟ್ಟು ನಾವು ಶಿಕ್ಷಣವನ್ನು ಕೊಟ್ಟಾಗ ಏನಾಗುತ್ತೆ, ಅವನು ಪರಮಾತ್ಮನ ಕಾರುಣ್ಯಕ್ಕೆ ಪಾತ್ರನಾಗ್ತಾನೆ. ಅದನ್ನ ಬಿಟ್ಟು ಮುಪ್ಪು ಇನ್ನೇನು ಸಂಭವಿಸುತ್ತೆ, ಇನ್ನೇನು ನಾವು ಆ ಮೃತ್ಯು ಸಂಭವಿಸುತ್ತೆ ಅನ್ನೋ ಕಾರಣದಲ್ಲಿ ಆ ಸಮಯದಲ್ಲಿ ಪರಮಾತ್ಮ ಈ ಕಾಪಾಡಪ್ಪ, ಇಷ್ಟು ದಿವಸ ನಾನು ನಿನ್ನನ್ನು ಮರ್ತು ಬಿಟ್ಟಿದ್ದೆ, ಈಗ ನನ್ನನ್ನ ಕಾಪಾಡಪ್ಪ ಅಂತಂದ್ರೆ ಅದು ತಪ್ಪಾಗುತ್ತೆ. ಅದರಿಂದ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳುಗಳಿಗೆ ಒಂದು ಪರ ಪರಮಾತ್ಮನ ಕರುಣೆಯನ್ನ ಪಡೆದುಕೊಳ್ಳೋದಕ್ಕೆ ನೀವು ತಾಯಂದಿರು ಬಹಳ ಶಿಕ್ಷಣವನ್ನ ಕೊಡ್ಬೇಕಾಗುತ್ತೆ ಮನೆಯಲ್ಲಿ.
ಅದರಲ್ಲಿ ನಮ್ಮ ಅಕ್ಕ ಮಹಾದೇವಿ ಹೇಳ್ತಾರೆ, ಅಂತರಂಗದಲ್ಲಿರುವಂತಹ ಪರಮಾತ್ಮನನ್ನ ಹೇಗೆ ಹರಿಬೇಕು ಅನ್ನೋದಕ್ಕೆ ಒಂದು ಅದ್ಭುತವಾದ ಒಂದು ವಚನವನ್ನ ಅಕ್ಕ ಹೇಳ್ತಾರೆ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ಮಹಾಗನವನರಿಯದು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ತಮ್ಮೊಳಗಿದ್ದ ಮಹಾಗ ಮಹಾಗನವನರಿಯರು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದ್ರೆ ಬೆಳಗ್ಗಿನಿಂದ ಸಂಜೆವರೆಗೆ ಅಪ್ಪ ನಾನು ಇವತ್ತು ಆಹಾರನ ಆಹಾರವನ್ನ ನಾನು ಇವತ್ತು ಒದಗಿಸ್ಬೇಕು ನನ್ನ ಕುಟುಂಬಕ್ಕೆ ಅಂತ ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ. ಇನ್ನು ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಕೆಟ್ಟ ಕೆಟ್ಟ ಚಟಗಳನ್ನ ಅಳವಡಿಸ್ಕೊಳ್ಳೋದು ಜೀವನದಲ್ಲಿ, ಕುಡಿಯೋದು, ಸಿಗರೇಟ್ ಸೇಯೋದು, ಇನ್ನಷ್ಟು ಬೇರೆ ಬೇರೆ ಕೆಟ್ಟ ಕೆಲಸಗಳನ್ನ ಮಾಡೋದು, ಈ ಎಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಅದೇ ರೀತಿ ಒಬ್ಬ ಹಗಸ ನೀರೊಳಗೊಳ ನೀರೊಳಗಡೆ ಇದ್ದೇ ಅವನು ಕಾಯಕವನ್ನ ಮಾಡ್ತಾ ಇರ್ತಾನೆ. ಆದ್ರೆ ಅವನಿಗೆ ಬಾಯಾರಿಕೆ ಆಗಿರುತ್ತೆ. ಆದ್ರೆ ಏನಪ್ಪಾ ಮಾಡ್ಲಿ, ಬಾಯಾರಿಕೆ ಆಗ್ತಿದೆ ಬಾಯಾರಿಕೆ ಆಗ್ತಿದೆ ಅಂತ ಕೂಗ್ತಾನೆ. ಆದ್ರೆ ಅವ್ನು ನೀರೊಳಗಡೆನೆ ನಿಂತಿದ್ದಾನೆ, ನೀರ್ ಅವನ ಪಕ್ಕದಲ್ಲೇ ಇದೆ. ಆದ್ರೆ ಆ ನೀರನ್ನ ಕುಡಿದು ಅವನು ಬಾಯಾರಿಕೆಯನ್ನ ತಣಿಸ್ಕೊಳ್ಬೇಕು ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಹಾಗೆ ನಮ್ಮ ಅಂತರಂಗದಲ್ಲಿರುವಂತಹ ಪರಮಾತ್ಮನನ್ನ ನಾವು ಗುರುತಿಸದೆ ಏನ್ ಮಾಡ್ತಿದೀವಿ? ಪರಮಾತ್ಮನನ್ನ ಎಲ್ಲೆಲ್ಲೋ ಹೋಗಿ ನಾವು ಹುಡುಕ್ತಾ ಇದ್ದೀವಿ. ನಾವ್ ಎಲ್ಲಿದ್ದಾನೆ ಪರಮಾತ್ಮ? ನಮ್ಮ ಅಂತರಂಗದಲ್ಲೇ ಇದ್ದಾನೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ನಿಜಗುಣ ಇವರು ಅಂಬಿಗರ ಚೌಡಯ್ಯನವರು ಕೂಡ ಒಂದು ಹೇಳ್ತಾರೆ, ಬಡತನಕ್ಕೆ ಹುಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆ ಶಿವ ಚಿಂತೆಯಲ್ಲಿದ್ದವರ ಒಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನ್ ತುಂಬಾ ಬಡತನ ಇದೆ, ಅವನು ಏನಂತಾನೆ, ಅಪ್ಪ ನನ್ಗೆ ಊಟ ಸಿಕ್ಕಿದ್ರೆ ಸಾಕು, ಒಂದು ತೂಟ ಕೊಡಿಸ್ಬಿಡಪ್ಪ ಸಾಕು ಅಂತ ಆ ಪರಮಾತ್ಮನೆಲ್ಲ ಕೇಳ್ಕೊಳ್ತಾನೆ. ಊಟ ಸಿಕ್ತು, ಊಟ ಸಿಕ್ಕಾದ್ಮೇಲೆ ಏನಂತ ಕೇಳ್ಕೊಳ್ತಾನೆ, ಅಪ್ಪ ಒಳ್ಳೆ ಬಟ್ಟೆ ಬೇಡ ನಂಗೆ ಧರಿಸ್ಕೊಳಕ್ಕೆ, ಒಂದು ಒಳ್ಳೆ ಬಟ್ಟೆಯನ್ನ ಕೊಡ್ಸಪ್ಪ ಸ್ವಾಮಿ ಅಂತ ಕೇಳ್ಕೊಳ್ತಾನೆ. ಒಳ್ಳೆ ಬಟ್ಟೆನೂ ಆಯ್ತು, ಊಟನೂ ಸಿಕ್ತು, ಬಟ್ಟೆನೂ ಸಿಕ್ತು. ಈಗೇನ್ ಮಾಡ್ತಾನೆ, ಯಾಕೆ ನಾನ್ ಮದ್ವೆ ಮಾಡ್ಕೊಳ್ಬಾರ್ದು ಅಂತ ಮದ್ವೆನೂ ಮಾಡ್ಕೊಳ್ತಾನೆ, ಹೆಂಡತಿನೂ ಬರ್ತಾಳೆ. ಮುಂದೆ ತನ್ ಮುಂದೆ ಏನ್ ಮಾಡ್ತಾನೆ, ಮಕ್ಕಳನ್ನ ಮಾಡ್ಕೊಳ್ತಾನೆ. ಮಕ್ಕಳೆಲ್ಲ ಆದ್ಮೇಲೆ ಈಗ ನಾನು ಅವ್ರಿಗೇನಾರು ಆಸ್ತಿ ಪಾಸ್ತಿ ಮಾಡ್ಬೇಕು, ಅವ್ರಿಗೊಂದು ಬದುಕನ್ನ ಕಟ್ಕೊಡ್ಬೇಕು ಅಂತ ಅನ್ಕೋತಾನೆ, ಬದುಕನ್ನ ಕೂಡ ಕಟ್ಕೊಡ್ತಾನೆ. ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದೀನಿ, ಸುಮ್ನೆ ಯಾಕೆ ಕೂತ್ಕೊಳ್ಳಿ, ಏನಾದ್ರೂ ಒಂದು ಕೇಡನ್ನ ಮಾಡೋಣ, ಏನಾದ್ರೂ ಒಂದು ಕೆಟ್ಟ ಚಟಗಳನ್ನ ಅಳವಡಿಸ್ಕೊಳ್ಳೋಣ ಅಂತ ಕೆಟ್ಟ ಚಟಕ್ಕೆ ಅವನು ದಾಸನಾಗೋಗ್ಬಿಡ್ತಾನೆ. ಈ ಕೆಟ್ಟ ಚಟಕ್ಕೆ ದಾಸನಾದ್ಮೇಲೆ ಏನಾಗುತ್ತೆ, ಕೊನೆಯಲ್ಲಿ ಮೃತ್ಯು ಸಂಭವಿಸುತ್ತೆ ಅಲ್ವಾ? ಅಂದ್ರೆ ಈ ಎಲ್ಲ ಚಿಂತೆಯನ್ನ ಮಾಡ್ತೀರಲ್ಲಪ್ಪ, ನೀವು ಶಿವಚಿಂತೆಯನ್ನ ಯಾವಾಗ ಮಾಡ್ತೀರಿ, ಶಿವನನ್ನ ಯಾವಾಗ ನೆನಿತೀರಿ ಅಂತ ಅಂಬಿಗರ ಚೌಡಯ್ಯ ನಿಜ ಶರಣನು ಈ ಒಂದು ವಚನವನ್ನ ರಚಿಸಿದ್ದಾರೆ. ಆದ್ರೆ ಇವತ್ತು ಒಂದು ಬಸವ ತತ್ವ ಸಮಾವೇಶ ಇವತ್ತು ಜಯಬಸವ ತಪೋವನದಲ್ಲಿ ನಡೀತಿದೆ. ನಿನ್ನೆ ಇವತ್ತು ಸಾಕಷ್ಟು ಶರಣ ಬಂಧುಗಳು ಇಲ್ಲಿ ಬಂದಿದ್ದೀರಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಅಂದ್ರೆ ನಿಮಗೆಲ್ಲರಿಗೂ ಕೂಡ ಶಿವಚಿಂತೆಯಲ್ಲಿ ನೀವೆಲ್ಲರೂ ಇದ್ದೀರಿ. ಅಂಬಿಗರ ಚೌಡಯ್ಯನ ಈ ಒಂದು ವಚನವನ್ನ ನೀವೆಲ್ಲರೂ ಸುಳ್ಳು ಮಾಡಿದಿರಿ ಅಂತ ನಾನು ಸಾಕ್ಷಿ ಸಮೇತ ನಾನು ನಿರೂಪಿಸಬಹುದು ಅಂತ ನಾನು ಈ ಮೂಲಕ ಹೇಳ್ಕೊಳ್ತೀನಿ. ಹೀಗೆ ಒಂದು ಉದಾಹರಣೆಯನ್ನ ಕೊಡೋದಾದ್ರೆ, ಹಾಲಿನೊಳಗೆ ತುಪ್ಪ ಇದೆ, ನಮ್ಗೇನಾದ್ರೂ ಕಾಣಿಸುತ್ತಾ? ಯಾರಾದ್ರೂ ಹಾಲೊಳಗಡೆ ತುಪ್ಪ ಇದೆ ಅಂದ್ರೆ ಹಾಗೆ ನೀವು ನಂಬ್ತೀರಾ? ಗೊತ್ತಾಗಲ್ಲ, ಯಾಕಂದ್ರೆ ತುಪ್ಪ ಕಾಣಿಸಲ್ಲ ನಮ್ಗೆ. ಹಾಲನ್ನ ಏನ್ ಮಾಡ್ಬೇಕು? ಹಾಲನ್ನ ಕಾಯಿಸ್ಬೇಕು. ಹಾಲನ್ನ ಕಾಯಿಸಿದ್ಮೇಲೆ ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ಹೆಪ್ಪಾಕ್ಬೇಕು, ಒಂಚೂರು ಒಂದ್ ತೊಟ್ಟು ಮೊಸರು ಅಥವಾ ಮಜ್ಜಿಗೆನೋ ಏನಾದ್ರೂ ಹಾಕ್ಬೇಕು. ಅದು ಮೊಸರಾಗ್ಬೇಕು. ಚೆನ್ನಾಗಿ ಮೊಸರಾದ್ಮೇಲೆ ಆ ಮೊಸರನ್ನ ಕಡಿಬೇಕು. ಅದನ್ನ ಕಡಿದಾಗ ಏನಾಗುತ್ತೆ? ಬೆಣ್ಣೆ ಬರುತ್ತೆ. ಆ ಬೆಣ್ಣೆಯನ್ನ ನಾವು ಸಣ್ಣ ಉರಿಯಲ್ಲಿ ಕಾಯಿಸಿದಾಗ ಏನಾಗುತ್ತೆ? ಅದು ತುಪ್ಪ ಸಿಗತ್ತೆ. ನೋಡಿ, ಹಾಲೊಳಗಡೆ ತುಪ್ಪ ಇದೆ ಅಂತ ನಾವು ಹಾಲು ನೋಡಿದಷ್ಟೇ ಹೇಳೋದಕ್ಕಾಗಲ್ಲ, ಆದ್ರೆ ಅದು ಹಂತ ಹಂತವನ್ನ ಹೇರ್ಬೇಕಾಗತ್ತೆ ಅಲ್ವಾ? ಹಾಲೇನಾಗ್ಬೇಕಾಗತ್ತೆ? ಮೊದ್ಲು ಕಾಯಿ ಕಾಯ್ಬೇಕಾಗತ್ತೆ, ನಂತರ ಅದೇನಾಗ್ಬೇಕು? ಮೊಸರಾಗ್ಬೇಕಾಗತ್ತೆ. ಮೊಸರೇನಾಗ್ಬೇಕಾಗತ್ತೆ? ಬೆಣ್ಣೆ ಆಗ್ಬೇಕಾಗತ್ತೆ. ಬೆಣ್ಣೆ ಏನಾಗುತ್ತೆ ಕೊನೆಗೆ? ತುಪ್ಪವನ್ನ ನೀಡುತ್ತೆ. ಹಾಗೆ ನಾವು ಪರಮಾತ್ಮನನ್ನ ನಾವು ದರ್ಶನವನ್ನ ಮಾಡ್ಬೇಕು, ಪರಮಾತ್ಮನನ್ನ ಅರಿಬೇಕು ನಮ್ಮ ಅಂತರಂಗದಲ್ಲಿ ಅಂದ್ರೆ ಸಾಕಷ್ಟು ಹಂತಗಳನ್ನ ದಾಟಿ ಹೋಗ್ಬೇಕು ಅಲ್ವಾ? ಅದೇ ರೀತಿ ಇವತ್ತು ಜಯಬಸವ ತಪೋವನದಲ್ಲಿ ನಿಮಗೆಲ್ಲರಿಗೂ ಆ ಶಿವನ ಸಾಕ್ಷಾತ್ಕಾರವನ್ನ ಮಾಡಿಸ್ಬೇಕು, ಆ ಶರಣರ ವಿಚಾರಧಾರೆಗಳನ್ನ ನಿಮಗೆ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲೇ ಇವತ್ತು ನಿಮಗೆ ಅಷ್ಟಾವರಣದ ಬಗ್ಗೆ ತಿಳಿಸಿದ್ದಾರೆ, ನಿಮಗೆ ಪಂಚಾಚಾರದ ಬಗ್ಗೆ ತಿಳಿಸಿದ್ದಾರೆ, ಷಟ್ಸ್ಥಲಗಳ ಬಗ್ಗೆ ತಿಳಿಸಿದ್ದಾರೆ. ಈ ಒಂದು ಮೂರನ್ನ ನೀವು ಕಲಿತು ಹಂತ ಹಂತವಾಗಿ ಹೋದಾಗ ಏನಾಗುತ್ತೆ? ಪರಮಾತ್ಮನ ದರ್ಶನ ಆಗುತ್ತೆ. ಅಂತರಂಗದಲ್ಲಿ ನೀವು ಪರಮಾತ್ಮನನ್ನ ನೋಡ್ತೀರಿ, ಅದನ್ನ ನೋಡೋದಕ್ಕೆ ನೀವು ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೊಂದೇ ಒಂದು ಕತೆ ಹೇಳ್ತೀನಿ ನಿಮಗೆ. ನಿಮಗೆಲ್ಲರಿಗೂ ಗುರುಮಲ್ಲೇಶ್ವರರು ಅಂತ ಕೇಳಿರ್ಬೇಕು. ನಮ್ಮ ಮೈಸೂರು ಭಾಗದಲ್ಲಿ ನಂಜನಗೂಡು ತಾಲೂಕು ಅಂತ ಇದೆ, ಅಲ್ಲಿ ದೇವನೂರು ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಗುರುಮಲ್ಲೇಶ್ವರರನ್ನ ದಾಸೋಹ ಚಕ್ರವರ್ತಿ ಅಂತ ಹೇಳ್ತಾರೆ. ಅವರು ಶಿವಮೊಗ್ಗದವರವರು. ಆ ಶರಣರು ಅಲ್ಲಿಂದ ಬಂದು ಅವರು ದೇವನೂರಿನಲ್ಲಿ ಐಕ್ಯರಾಗ್ತಾರೆ. ಬಹಳ ಒಳ್ಳೆಯ ಶರಣರು, ಬಹಳ ಭಕ್ತಿಯುಳ್ಳಂತಹ ಶರಣರು. ಒಮ್ಮೆ ಹೀಗೆ ಅವರ ಗ್ರಾಮದಲ್ಲಿ ನಾಲ್ಕು ಜನ ಇರ್ತಾರೆ ಭಕ್ತರು. ಹೀಗೆ ನಮ್ಮ ತಪೋವನ ಬಸವ ತಪೋವನದಲ್ಲಿ ನಮ್ಮ ಸ್ವಾಮೀಜಿಗಳಿಗೆ ಹೇಗೆ ಭಕ್ತರಿದ್ದೀರೋ ನೀವೆಲ್ಲ, ಹಾಗೆ ಅವರಿಗೂ ಕೂಡ ಭಕ್ತರಿರ್ತಾರೆ. ಒಂದು ನಾಲ್ಕು ಜನ ಭಕ್ತರಿರ್ತಾರೆ. ಅದರಲ್ಲಿ ನಂಜಪ್ಪ, ಆ ಮಹಾದೇವಪ್ಪ, ಮರಿಯಪ್ಪ ಮತ್ತು ಮಲ್ಲೇಶಪ್ಪ ಅಂತ ನಾಲ್ಕು ಜನ ಭಕ್ತರು. ಆ ನಾಲ್ಕು ಜನ ಭಕ್ತರು ಯಾವಾಗ್ಲೂ ಕೂಡ ಆ ಗುರುಮಲ್ಲೇಶ್ವರನ್ನ ಕೇಳ್ತಿರ್ತಾರೆ, ನೀವ್ ಯಾವಾಗ ನಮ್ಮ ಮನೆಗೆ ಬರ್ತೀರಿ, ನಮ್ಮ ಮನೆಗೆ ಬರ್ಬೇಕು, ಪೂಜೆಗೆ ಬರ್ಬೇಕು ಅಂತ.
ಆ ಶಿವನ ಒಂದು ಅನುಗ್ರಹ ಆಗ್ಲಿ ಅಪ್ಪ, ಆಗ ನಿಮ್ ಮನೆಗೆ ಬರ್ತೀನಿ ಅಂತ. ಎಷ್ಟೋ ದಿನ ಆಗುತ್ತೆ ಅವ್ರ ಮನೆಗೆ ಬರೋದಿಲ್ಲ. ಸರಿ, ಇವರು ಕಾಯ್ತಾರೆ ಕಾಯ್ತಾರೆ, ಬರೋದೇ ಇಲ್ಲ ಗುರುಮಲ್ಲೇಶ್ವರರು. ಸರಿ, ಇವ್ರು ನಾಲ್ಕು ಜನ ಒಂದು ಪ್ಲಾನ್ ಮಾಡ್ಕೊಳ್ತಾರೆ, ಯಾಕೆ ನಾವು ತೀರ್ಥಯಾತ್ರೆ ಹೋಗ್ಬಾರ್ದು, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡಬಾರ್ದು ಅಂತ ಅವರೆಲ್ಲರೂ ತೀರ್ಥಕ್ಷೇತ್ರಕ್ಕೆ ಹೋಗೋಕೆ ಒಂದು ಪ್ಲಾನ್ ಮಾಡ್ಕೋತಾರೆ. ಮಾಡ್ಕೊಂಡು ಆಯೋಜನೆ ಮಾಡ್ಕೊಂಡು ಏನ್ ಮಾಡ್ತಾರೆ, ಗುರುಮಲ್ಲೇಶ್ವರರ ಹತ್ರ ಬರ್ತಾರೆ. ಬಂದು ಕೇಳ್ತಾರೆ, ಗುರುಗಳೇ ತಾವು ಕೂಡ ನಮ್ ಜೊತೆ ತೀರ್ಥಕ್ಷೇತ್ರಕ್ಕೆ ಬಂದ್ರೆ ಒಳ್ಳೇದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಕಣಪ್ಪ, ನಾನ್ ಬರೋದಕ್ಕೆ ಆಗೋದಿಲ್ಲ, ಅದ್ರ ಬದಲು ನಾನೊಂದು ಕೆಲಸ ಮಾಡ್ತೀನಿ, ನಿಮ್ಗೆ ನಾನೊಂದು ವಸ್ತು ಕೊಡ್ತೀನಿ, ಆ ವಸ್ತುನ ತಗೊಂಡೋಗಿ ನೀವು ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀರೋ, ತೀರ್ಥಕ್ಷೇತ್ರಕ್ಕೆ ಹೋಗ್ತೀರೋ ಆ ವಸ್ತುವನ್ನು ಕೂಡ ತೆಗೆದುಕೊಂಡು ಹೋಗ್ಬಿಟ್ ಬನ್ನಿ, ನಾನೇ ನಾನೇ ಇದ್ದ ಹಾಗೆ ಅಂತ ಹೇಳ್ತಾರೆ. ಅವ್ರು ಏನ್ ಕೊಡ್ತಾರೆ ಅಂದ್ರೆ ಒಂದು ಹಾಗಲಕಾಯಿ ಕೊಡ್ತಾರೆ. ಒಂದು ಹಾಗಲಕಾಯಿನ ಜೋಳಿಗೆಗೆ ಹಾಕೊಂಡು ಈ ನಾಲ್ಕು ಜನ ಎಲ್ಲೆಲ್ಲಿ ತೀರ್ಥಕ್ಷೇತ್ರದಲ್ಲಿ ಹೋಗ್ತಾರೋ ಅಲ್ಲೆಲ್ಲ ತಾವು ಸ್ನಾನ ಮಾಡೋದಲ್ಲದೆ ಹಾಗಲಕಾಯಿಗೂ ಸ್ನಾನ ಮಾಡಿಸ್ತಾರೆ, ಹಾಗಲಕಾಯಿಗೂ ಪರಮಾತ್ಮನ ದರ್ಶನ ಮಾಡಿಸ್ತಾರೆ. ಮಾಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ವಾಪಸ್ ಗುರುಮಲ್ಲೇಶ್ವರ ಮಠಕ್ಕೆ ಬರ್ತಾರೆ, ದೇವನೂರು ಮಠಕ್ಕೆ ಬರ್ತಾರೆ. ಬಂದ್ಬಿಟ್ಟು ಗುರುಮಲ್ಲೇಶ್ವರನ್ನ ಕಾಣ್ತಾರೆ. ಗುರುಗಳೇ, ನಾವು ತೀರ್ಥಕ್ಷೇತ್ರವನ್ನ ಬಹಳ ಯಶಸ್ವಿಯಾಗಿ ಮಾಡ್ಬಿಟ್ಟು ಬಂದ್ವಿ, ಮುಖ್ಯವಾಗಿ ನಮ್ಮ ಪಾಪಗಳನ್ನೆಲ್ಲ ಕಳೆದುಕೊಂಡು ಬಂದ್ವಿ ಅಂತ ಹೇಳ್ತಾರೆ ಒಂದು ಮಾತು. ಹೌದಾ, ನಾನ್ ನಿಮ್ಗೊಂದು ವಸ್ತು ಕೊಟ್ಟಿದ್ದೆ, ಆ ವಸ್ತುವನ್ನ ನನಗೆ ವಾಪಸ್ ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಅವರು ವಾಪಸ್ಸು ತಗೊಳ್ಳಿ ಸ ಗುರುಗಳೇ, ನೀವು ಕೊಟ್ಟಿದಂತ ಹಾಗಲಕಾಯಿ ನನ್ನ ಹತ್ರ ಇದೆ, ಅದಕ್ಕೂ ಕೂಡ ನಾನು ನಾನ್ ಸ್ನಾನ ಮಾಡೋದು ಅದ್ರ ಜೊತೆಗೆ ಅದಕ್ಕೂ ಸ್ನಾನ ಮಾಡಿಸಿ ಅದಕ್ಕೂ ದರ್ಶನವನ್ನ ಮಾಡ್ತಿದ್ದೀನಿ, ತಗೊಳ್ಳಿ ಅಂತ. ಅದನ್ನ ಏನ್ ಮಾಡ್ತಾರೆ, ಒಂದು ನಾಲ್ಕು ಭಾಗ ಮುರಿತಾರೆ ಹಾಗಲಕಾಯಿನ. ನಾಲ್ಕು ಭಾಗವಾಗಿ ಮುರಿದು ಆ ಒಂದೊಂದು ಭಾಗವನ್ನು ಕೂಡ ಒಬ್ಬೊಬ್ರಿಗೆ ಕೊಡ್ತಾರೆ. ಕೊಟ್ಟು ಅದನ್ನ ತಿನ್ನೋದಕ್ಕೆ ಹೇಳ್ತಾರೆ. ಆ ನಾಲ್ಕು ಜನರು ಅದನ್ನ ತಿಂತಾರೆ. ಆ ತಿಂದಾಗ ತುಂಬಾ ಕಹಿ ಇರುತ್ತಲ್ವಾ, ಆ ಮುಖ ಎಲ್ಲ ಕಿವುಚ್ಕೊಳಂಗ್ ಆಗುತ್ತೆ. ಆಗ ಕಿವುಚ್ಕೊಂಡಾಗ ಅವ್ರು ಹೇಳ್ತಾರೆ, ಯಾಕಪ್ಪ ನೀವೆಲ್ಲ ಹೇಳಿದ್ರಿ ನೀವು ತೀರ್ಥಕ್ಷೇತ್ರಕ್ಕೆ ಹೋದಷ್ಟೇ ಪಾಪಗಳನ್ನೆಲ್ಲ ಕಳ್ಕೊಂಡ್ ಬಂದ್ರಿ ಅಂತ, ಹಾಗಾದ್ರೆ ಹಾಗಲಕಾಯಿಯ ಗುಣ ಕಹಿ ಗುಣವನ್ನ ಬೀರುವುದು, ಹಾಗಾದ್ರೆ ಯಾಕೆ ಕಹಿ ಗುಣ ಹೊರಟು ಹೋಗ್ಲಿಲ್ಲ, ಯಾಕೆ ಹಾಗಲಕಾಯಿ ಕಹಿ ಇದ್ದದ್ದು ಸಿಹಿ ಆಗ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಇದು ನಿಮಗೊಂದು ಉದಾಹರಣೆ ಕೊಡೋದಕ್ಕೆ, ನಿಮಗೆ ಅರ್ಥ ಮಾಡಿಸೋದಕ್ಕೆ ನಾನು ನಿಮಗೆ ಹಾಗಲಕಾಯಿಯನ್ನ ಕೊಟ್ಟು ಕಳಿಸ್ದೆ. ನೋಡಿ, ತೀರ್ಥಕ್ಷೇತ್ರಕ್ಕೆ ಹೋದಷ್ಟೇ ನಿಮ್ಮ ಪಾಪಗಳೆಲ್ಲ ಕಳೆಯೋದಿಲ್ಲ, ನಿಮ್ಮ ಅಂತರಂಗ ಶುದ್ಧವಾದಾಗ ಮಾತ್ರ ನಿಮ್ಮ ಪಾಪಗಳು ಕಳೆಯೋದು. ನಮ್ಮ ದೇಹ ಒಂದು, ಅದನ್ನ ಕಾಯ ಅಂತ ಹೇಳ್ತೀವಿ. ದೇಹದೊಳಗೆ ಹೇಗೆ ಕಸ, ಒಂದು ಭೂಮಿ ಅಂದಾಗ ಭೂಮಿಯಲ್ಲಿ ಕಸ ಕಡ್ಡಿಗಳು ಹೇಗಿರುತ್ತೋ ನಮ್ಮ ದೇಹದಲ್ಲೂ ಕೂಡ ಕೆಟ್ಟ ಅಂಶಗಳಿರುತ್ತೆ. ಕಾಮ, ಕ್ರೋಧ, ಮದ, ಲೋಭ, ಮತ್ಸರ ಇವೆಲ್ಲವನ್ನು ಶುದ್ಧ ಮಾಡ್ಕೋಬೇಕು. ಇವೆಲ್ಲವನ್ನು ಶುದ್ಧ ಮಾಡಿ ತೆಗೆದು ಬಿಸಾಕಿ ನಮ್ಮ ಅಂತರಂಗವನ್ನ ಶುದ್ಧ ಮಾಡಿದಾಗ ಪರಮಾತ್ಮನನ್ನ ನಾವು ಇಲ್ಲೇ ಕಾಣಬಹುದು, ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ. ಅದಕ್ಕೆ ನಾವು ತೀರ್ಥಕ್ಷೇತ್ರ ದರ್ಶನ ಮಾಡೋ ಅವಶ್ಯಕತೆ ಇಲ್ಲ ಅಂತ ಗುರುಮಲ್ಲೇಶ್ವರರು ಈ ಒಂದು ಕಥೆಯ ಮೂಲಕ ಆ ನಾಲ್ಕು ಜನರಿಗೆ ತಿಳಿಸ್ತಾರೆ. ನೋಡಿ, ಹೀಗೆ ನಮ್ಮ ಶರಣರ ವಿಚಾರಧಾರೆಯನ್ನ ನಾವು ತಿಳ್ಕೊತಾ ತಿಳ್ಕೊತಾ ಹೋದ್ರೆ ಅದೇನ್ ಅನ್ಸುತ್ತೆ ಅಂದ್ರೆ ಇನ್ನಷ್ಟು ತಿಳ್ಕೋಬೇಕು ಅಂತ ನಮ್ಗೆ ಮನಸ್ಸಿಗೆ ಅನ್ಸುತ್ತೆ. ಆದ್ರೆ ಪೂಜ್ಯರು ಮಾತನಾಡುವಂತಹ ಒಂದು ಅವರ ಒಂದು ಅವಕಾಶನ ನಾನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಪೂಜ್ಯರ ಆಶೀರ್ವಚನ ನಮಗೆ ಬಹಳ ಮಹತ್ವ ಮಹತ್ವವಾದದ್ದು. ಯಾಕಂದ್ರೆ ಬಹಳಷ್ಟು ದೂರದಿಂದ ಎಲ್ಲರೂ ಕೂಡ ಗುರುಗಳ ಒಂದು ಆಶೀರ್ವಚನವನ್ನ ಕೇಳೋದಕ್ಕೆ ಬಂದಿದ್ದೀರಿ. ನಾನು ಕೂಡ ಮೈಸೂರಿನಿಂದ ಆ ಪಾಂಡೋಮಟ್ಟಿ ಶ್ರೀಗಳದ ಆಗಿರ್ಬೋದು, ನಮ್ಮ ತಪೋವನ ಪೂಜ್ಯ ಗುರುಗಳದಾಗಿರ್ಬೋದು ಆಶೀರ್ವಚನ ಕೇಳಬೇಕು ಅಂತ ನಾನು ಕೂಡ ಕಾತುರದಿಂದ ಇದ್ದೀನಿ. ಆದ್ರಿಂದಾಗಿ ಅವರ ಆಶೀರ್ವಚನ ನಮಗೆ ಬಹಳ ಮುಖ್ಯವಾಗುತ್ತೆ. ಮತ್ತೊಮ್ಮೆ ನನಗೆ ಸಮಯ ಸಿಕ್ಕಿದಾಗ ನಿಮ್ಮ ಹತ್ರ ಇನ್ನಷ್ಟು ವಿಷಯಗಳನ್ನ ನಾನು ಹಂಚಿಕೊಳ್ತೀನಿ ಅಂತ ಹೇಳ್ತಾ ನಮ್ಮ ವಚನ ಸಾಹಿತ್ಯದ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ನಾವೆಲ್ಲರೂ ಮಲ್ಲಿಗೆಯ ಮೊಗ್ಗನ್ನ ನೋಡಿದೀವಿ ಅಲ್ವಾ? ಮಲ್ಲಿಗೆಯ ಮೊಗ್ಗು ಅರಳಿದಾಗ ಎಂತಹ ಒಂದು ಒಳ್ಳೆಯ ಸುವಾಸನೆಯನ್ನ ಬೀರುತ್ತೆ, ನಮ್ಗೆಲ್ಲರಿಗೂ ಅದನ್ನ ನಾವು ನೋಡಿರ್ತೀವಿ ಅದನ್ನ. ಹಾಗೆ ವಚನಗಳ ಸಾರವನ್ನ ಅರಿತು ಆ ನಡೆಯಲ್ಲಿ ನಾವು ಪೂರೈಸಿದಾಗ ನಮ್ಮ ಬದುಕು ಏನಾಗುತ್ತೆ ಅಂದ್ರೆ ಮಲ್ಲಿಗೆಯ ಸುವಾಸನೆಯಂತೆ ಪರಿಮಳ ಭರಿತವಾಗಿ ಸಾರ್ಥಕತೆಯನ್ನ ಪಡೆಯುತ್ತೆ. ಆದ್ರಿಂದ ನಾವೆಲ್ಲರೂ ವಚನ ಸಾಹಿತ್ಯವನ್ನ ಅಪ್ಪಿಕೊಳ್ಳೋಣ ಅಂತ ಹೇಳ್ತಾ ವಚನ ಸಾಹಿತ್ಯವನ್ನ ಗೌರವಿಸೋಣ, ವಚನ ಸಾಹಿತ್ಯವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಬದುಕನ್ನ ಹಸನು ಮಾಡಿಕೊಳ್ಳೋಣ, ನಮ್ಮ ಬದುಕನ್ನ ಸಾರ್ಥಕತೆ ಮಾಡಿಕೊಳ್ಳೋಣ. ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೀರ್ತಿ ತರುವಂತಹ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿ ಹನ್ನೆರಡನೇ ಶತಮಾನದ ಶರಣರಂತೆ ನಾವು ಕೂಡ ಇನ್ನೂ ಅಜರಾಮರರಾಗೋಣ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.